ಲಂಡನ್ನಿಂದ ಭಾರತಕ್ಕೆ ಏರ್ ಇಂಡಿಯಾ ವಿಮಾನದಲ್ಲಿ ಹೊರಟ ನಿಷ್ಪಾಪಿ ಕುಟುಂಬವೊಂದು ತಾವು ಮಾಡದ ತಪ್ಪಿಗೆ ತಿಂಗಳುಗಳ ಕಾಲ ಸಂಕಟಪಟ್ಟ ಕಥೆ ಇದು. ಜೂನ್ ಇಪ್ಪತ್ತರಂದು ಲಂಡನ್ನಿಂದ ದೆಹಲಿಗೆ ವಿಮಾನ ಹೊರಟಿತು. ಆದರೆ ವಿಮಾನದಲ್ಲಿ ಬಾಂಬ್ ಇಡಲಾಗಿದೆ ಎಂಬ ಬೆದರಿಕೆಯ ಬರಹ ಟಾಯ್ಲೆಟ್ನ ಟಿಶ್ಯೂ ಪೇಪರ್ನಲ್ಲಿ ಬರೆದಿಡಲಾಗಿರುವುದು ಪರಿಚಾರಕರ ಗಮನಕ್ಕೆ ಬಂತು. ತಕ್ಷಣ ಮಾಹಿತಿಯನ್ನ ಪೈಲಟ್ಗೆ ತಿಳಿಸಲಾಯಿತು. ಅವರು ತುರ್ತಾಗಿ ರಿಯಾದ್ನಲ್ಲಿ ವಿಮಾನವನ್ನ ಇಳಿಸಿದ್ರು. ಅದು ರಾತ್ರಿಯ ಸಮಯ. ತನಿಖೆ ಪ್ರಾರಂಭವಾಯಿತು. ಏನೂ ಸಿಗಲಿಲ್ಲ. ಆಗ ವಿಮಾನದ ಕೆಲಸಗಾರನೋರ್ವ ಭಾರತೀಯ ದಂಪತಿಯ ಹದಿನೈದು ವರ್ಷದ ಮಗನ ಮೇಲೆ ಅನುಮಾನ ವ್ಯಕ್ತಪಡಿಸಿದ. ಪೊಲೀಸರು ತಕ್ಷಣ ಈ ಹುಡುಗನನ್ನ ಕಸ್ಟಡಿಗೆ ಪಡೆದು ರಿಯಾದ್ನ ಜುವೆನಲ್ ಹೋಮ್ಗೆ ರವಾನಿಸಿದರು. ವಿಮಾನ ಪ್ರಯಾಣ ಸ್ಥಗಿತಗೊಂಡಿರೋದ್ರಿಂದ ಎಲ್ಲರನ್ನ ರಿಯಾದ್ನ ಹೋಟೆಲ್ಗೆ ಸಾಗಿಸಲಾಯಿತು. ಈ ಹುಡುಗನ ತಂದೆ ಬೆಂಗಳೂರಿನವರು. ವ್ಯಕ್ತಿ ಲಂಡನ್ನಲ್ಲಿ ವೃತ್ತಿಯಲ್ಲಿದ್ದರು. ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದ ತಾಯಿ ಉತ್ತರ ಪ್ರದೇಶದವರು. ಇಬ್ಬರು ಮಕ್ಕಳೊಂದಿಗೆ ಇವರು ಭಾರತಕ್ಕೆ ಹೊರಟಿದ್ದರು. ಬೆಳಗ್ಗೆ ಉಳಿದೆಲ್ಲ ಪ್ರಯಾಣಿಕರನ್ನ ಬೇರೆ ವಿಮಾನದಲ್ಲಿ ಭಾರತಕ್ಕೆ ಕಳಿಸಲಾಯಿತು. ಈ ದಂಪತಿ ಮಾತ್ರ ಹೋಟೆಲ್ನಲ್ಲೇ ಉಳಿದುಕೊಂಡ್ರು. ಏನ್ ಮಾಡ್ಬೇಕನ್ನೋದು ಗೊತ್ತಿಲ್ಲ. ವಿಚಾರಣೆಗೆಂದು ಕರೆದುಕೊಂಡು ಹೋದ ಪೊಲೀಸರು ಮಗನನ್ನ ಇನ್ನೂ ಬಿಟ್ಟುಕೊಟ್ಟಿಲ್ಲ. ನಾಲ್ಕು ದಿವಸ ಹೀಗೆ ಕಳೆಯಿತು. ಈ ಮಾಹಿತಿ ಆ ಬಳಿಕ ಶಿಹಾಬ್ ಕೊಟ್ಟುಕಾಡು ಎಂಬ ಕೇರಳದ ಸೇವಾ ಕಾರ್ಯಕರ್ತನ ಗಮನಕ್ಕೆ ಬಂತು. ಅವರು ಭಾರತದ ರಾಯಭಾರಿ ಡಾಕ್ಟರ್ ಸುಹೇಲ್ ಖಾನ್ ಅವರನ್ನ ಸಂಪರ್ಕಿಸಿದರು. ಆ ಹುಡುಗನ ಮೇಲೆ ಅನುಮಾನ ಪಟ್ಟದ್ದಕ್ಕೆ ಆ ಬಳಿಕ ವಿಮಾನದ ಕೆಲಸಗಾರ ಕೂಡ ಪಶ್ಚಾತ್ತಾಪಪಟ್ಟ. ಆತನನ್ನ ಕೂಡ ಅಲ್ಲಿಯೇ ನಿಲ್ಲಿಸಲಾಗಿತ್ತು. ಶಿಹಾಬ್ ಮತ್ತು ಭಾರತೀಯ ರಾಯಭಾರ ಕಚೇರಿಯ ಸತತ ಪ್ರಯತ್ನದ ಬಳಿಕ ಏಳನೇ ದಿನ ಓರ್ವ ಸೌದಿ ವ್ಯಕ್ತಿಯ ಜಾಮೀನಿನ ಮೂಲಕ ಬಿಡುಗಡೆಗೊಳಿಸಲಾಯಿತು. ಆದರೆ ವಿಚಾರಣೆ ಮುಗಿಯುವವರೆಗೆ ಭಾರತಕ್ಕೆ ಮರಳಬಾರದು ಎಂದು ಹೇಳಲಾಯಿತು. ಪಾಸ್ಪೋರ್ಟ್ನಲ್ಲಿ ಪ್ರಯಾಣಕ್ಕೆ ನಿಷೇಧ ಹೇರಲಾಗಿರುವುದನ್ನು ನಮೂದಿಸಲಾಗಿತ್ತು. ಇದನ್ನು ಸರಿಪಡಿಸಬೇಕಾದ್ರೆ ಬೇರೆ ಬೇರೆ ಸಂಸ್ಥೆಗಳನ್ನು ಸಂಪರ್ಕಿಸಬೇಕಾಗಿತ್ತು. ಹೀಗೆ ನಿರಂತರ ಶ್ರಮದ ಕಾರಣ ಬಂಧನದ ಇಪ್ಪತ್ತೇಳು ದಿನಗಳ ಬಳಿಕ ಅವರ ಪ್ರಯಾಣಕ್ಕೆ ಅನುಮತಿ ನೀಡಲಾಯಿತು. ಹದಿನೈದು ವರ್ಷದ ಈ ಹುಡುಗ ನಿರಪರಾಧಿ ಎಂದು ಸೌದಿ ಅಧಿಕಾರಿಗಳು ಘೋಷಿಸಿದರು. ಆ ಮೂಲಕ ಈ ಹುಡುಗನ ಮೇಲೆ ಹೇರಲಾಗಿದ್ದ ಪ್ರಯಾಣ ನಿಷೇಧವನ್ನು ಹಿಂತೆಗೆದುಕೊಳ್ಳಲಾಯಿತು. ಜುಲೈ ಹದಿನೇಳರಂದು ಏರ್ ಇಂಡಿಯಾ ವಿಮಾನದಲ್ಲಿ ಈ ಕುಟುಂಬ ಭಾರತಕ್ಕೆ ಮರಳಿತು. ಯಾವ ತಪ್ಪನ್ನೂ ಮಾಡದ ಹುಡುಗ ಅನ್ಯಾಯವಾಗಿ ಜೈಲು ಸೇರಿದ್ದಲ್ಲದೆ ಆ ಇಡೀ ಕುಟುಂಬ ಇಪ್ಪತ್ತೇಳು ದಿನಗಳ ಕಾಲ ಪಡಬಾರದ ಸಂಕಟವನ್ನು ಪಟ್ಟಿತು. ಇದಕ್ಕೆ ಕಾರಣ ವಿಮಾನ ಕೆಲಸಗಾರನ ಅನಗತ್ಯ ಅನುಮಾನ. ಇದಕ್ಕೆ ಆತ ಬಳಿಕ ಪಶ್ಚಾತ್ತಾಪ ಪಟ್ಟಿದ್ದ. ಆದರೆ ಅಷ್ಟರ ವೇಳೆಗಾಗಲೇ ಆಗಬಾರದ ಅನಾಹುತಗಳೆಲ್ಲ ಆಗಿಬಿಟ್ಟಿತ್ತು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.